RAMANAGARA ನಗರಸಭೆ ಅಧ್ಯಕ್ಷರ ಹಾಗೂ ಉಪಾಧ್ಯಕ್ಷರ ಚುನಾವಣೆಯು ಯಾವಾಗ ನಡೆಯುತ್ತದೆ ಎಂದು ಕಾದು ಕುಳಿತಿದ್ದ ನಾಗರಿಕರಿಗೆ ಅಂತೂ ಸಿಹಿ ಸುದ್ದಿ ಸಿಕ್ಕಿದೆ. ಯಾಕಂದ್ರೆ ಈ ಚುನಾವಣೆಯು ನಿಗದಿತ ಸಮಯಕ್ಕೆ ಅಂದರೆ ಮೇ ತಿಂಗಳಿನಲ್ಲಿ ನಡೆಯಬೇಕಾಗಿತ್ತು. ಆದರೆ ಸುಮಾರು 6 ತಿಂಗಳ ಕಾಲ ತಡವಾಗಿದ್ದು, ಬೆಂಬಲಿಗರು ಹಾಗೂ ಸದಸ್ಯರ ಒತ್ತಡಕ್ಕೆ ಮಣಿದು ನಗರಸಭೆಯಲ್ಲಿ ಇಂದು ಚುನಾವಣೆ ನಡೆದಿದೆ. ಈ ದಿನ ನಡೆದ ನಗರಸಭೆ ಅಧ್ಯಕ್ಷರ ಹಾಗೂ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಬಹು ನಿರೀಕ್ಷಿತವಾಗಿ ಎಲ್ಲ ನಗರಸಭಾ ಕಾಂಗ್ರೆಸ್ ಸದಸ್ಯರ ಸರ್ವ ಬೆಂಬಲದೊಂದಿಗೆ ಕೆ ಶೇಷಾದ್ರಿ ಅವರು ಅಧ್ಯಕ್ಷರಾಗಿ ಹಾಗೂ ಉಪಾಧ್ಯಕ್ಷರಾಗಿ 20ನೇ ವಾರ್ಡ್ನ ಆಯೇಷಾ ಬಾನು ಆಯ್ಕೆಯಾಗಿದ್ದಾರೆ. 31 ಸದಸ್ಯರ ಬಲ ಹೊಂದಿರುವ ನಗರಸಭೆಯಲ್ಲಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಎರಡೂ ಸ್ಥಾನಗಳು ಅವಿರೋಧವಾಗಿ ಕೈಪಾಲಾಗಿವೆ. ಯಾವುದೇ ಗೊಂದಲಗಳಿಲ್ಲದೆ ಒಮ್ಮತದ ನಿರ್ಧಾರದ ಮೇರೆಗೆ ಸುಸೂತ್ರವಾಗಿ ನಗರಸಭೆ ಚುನಾವಣೆ ನಡೆದು ಕಾರ್ಯಕರ್ತರು ಸಂಭ್ರಮಿಸಿದರು. ಅಧ್ಯಕ್ಷರ ಆಯ್ಕೆಯ ನಂತರ ಮಾತನಾಡಿದ ಕೆ ಶೇಷಾದ್ರಿ ಅವರು, ಮುಂದಿನ ದಿನಗಳಲ್ಲಿ ನಗರಸಭೆ ಆಡಳಿತ ಪಾರದರ್ಶಕವಾಗಿ ನಾಗರಿಕರಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡುವ ಭರವಸೆ ನೀಡಿದರು. ಸುಸೂತ್ರವಾಗಿ ಕಂಕಣಬದ್ಧವಾಗಿ ಕಾರ್ಯನಿರ್ವಹಿಸುವೆ ಎಂದು ಮಾಧ್ಯಮಗಳಿಗೆ ಸ್ಪಷ್ಟಪಡಿಸಿದರು.
ನೋಡಿ, RAMANAGARA ನಗರಸಭೆ ಅಲ್ಲಿ ಬೇಕಾದಷ್ಟು ಸವಾಲುಗಳಿದೆ. RAMANAGARA ನಗರಸಭೆ ಅಂತಲ್ಲ, ಯಾವುದೇ ನಗರಸಭೆ ಆಗಲಿ, ಇದು ಪ್ರತಿನಿತ್ಯ ಚಾಲೆಂಜಸ್, ಪ್ರತಿನಿತ್ಯ ಒಂದು ಸವಾಲು. ನೋಡಿ, ಯಾವುದೇ ಒಂದು ನಗರ ಯೋಜನಾಬದ್ಧವಾಗಿ ಬೆಳೆಯದೆ ಹೋದರೆ ಅಥವಾ ಯೋಜನಾಬದ್ಧವಾಗಿ ಪೂರ್ವ ತಯಾರಿಯಲ್ಲಿ ಕಟ್ಟದೆ ಹೋದಂಥ ಯಾವುದೇ ನಗರ ಆಗಲಿ, ಈ ಸಮಸ್ಯೆಗಳು ಪ್ರತಿನಿತ್ಯ ಇರ್ತಕ್ಕಂಥದ್ದು. ಹಾಗಾಗಿ ಆ ನಿಟ್ಟಿನಲ್ಲಿ ಸಾಕಷ್ಟು ಸವಾಲುಗಳಿದ್ದಾವೆ. ಕಸದ ಸವಾಲಿದೆ, ನಾವು ಪರಿಸರವನ್ನು ಸ್ವಚ್ಛವಾಗಿರ್ತಕ್ಕಂಥದ್ದು, ಮತ್ತು ನಾಗರಿಕರಿಗೆ ಮೂಲಭೂತ ಸೌಕರ್ಯಗಳನ್ನು ಏನೇನೆಲ್ಲ ಕೊಡಬೇಕು ಅವೆಲ್ಲವನ್ನು ಕೂಡ ಒದಗಿಸ್ತಕ್ಕಂಥದ್ದು ಮ್ಯಾಂಡೇಟ್ರಿ, ಒಂದು ಯಾವುದೇ ಒಂದು ನಗರಸಭೆಯ ಆದ್ಯ ಕರ್ತವ್ಯ. ಮತ್ತು ಒಳ್ಳೆ ಗಾಳಿ, ಒಳ್ಳೆ ನೀರು, ಒಳ್ಳೆ ಬೆಳಕು ಇವೆಲ್ಲ ಕೊಡ್ತಕ್ಕಂಥದ್ದು, ಒಳ್ಳೆ ಸುಸಜ್ಜಿತವಾದಂಥ ರಸ್ತೆಗಳು, ಸುಸಜ್ಜಿತವಾದಂಥ ಪಾರ್ಕ್ಗಳು ಇವೆಲ್ಲನೂ ಕೊಡ್ತಕ್ಕಂಥದ್ದು ಒಂದು ಆದ್ಯತೆ ಮೇರೆಗೆ ನಾವು ಯಾವುದೇ ನಗರಸಭೆ ಒಳ್ಳೆಯ ಒಂದು ನಗರ ಅಂತ ಅನ್ಸ್ಕೊಬೇಕಂದ್ರೆ ಇವೆಲ್ಲ ಕೂಡ ಅವಶ್ಯ. ಹಾಗಾಗಿ ಸಾಕಷ್ಟು ಸವಾಲುಗಳಿದ್ದಾವೆ. ಜನ ಕೂಡ ಭಾಳ ನಿರೀಕ್ಷೆಯನ್ನು ಇಟ್ಕೊಂಡು ಈ ಬಾರಿ ನನಗೆ ವೈಯಕ್ತಿಕವಾಗಿ ನಾನು ಹಿಂದೆ 16 ವರ್ಷಗಳಿಂದಲೇ ನಗರಸಭೆ ಅಧ್ಯಕ್ಷ ಆಗಿದೆ. ಹಾಗಾಗಿ ನಾನೇನು ಬಯಸಿರಲಿಲ್ಲ ಯಾರೋ, ಆದರೆ ಜನರ ಒತ್ತಡ, ನಮ್ಮ ನಗರಸಭಾ ಸದಸ್ಯರುಗಳೆಲ್ಲರೂ ಕೂಡ ಒತ್ತಡ ಹಾಕಿ, ಮತ್ತು ಸಾರ್ವಜನಿಕರು, ಬುದ್ಧಿಜೀವಿಗಳು ಇವರೆಲ್ಲರೂ ಕೂಡ ಒತ್ತಡ ಹಾಕಿ, ಇಲ್ಲ ನಿಮ್ಮ ಒಂದು ಸೇವೆ ಅವಶ್ಯಕತೆ ಇದೆ ರಾಮನಗರಕ್ಕೆ ಅಂತೇಳಿ ಒತ್ತಡ ಹಾಕಲಾಗಿ ನಾನು ಇವತ್ತು ನಗರಸಭೆ ಅಧ್ಯಕ್ಷನಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದೇನೆ. ಎಲ್ಲ ನಮ್ಮ ನಗರಸಭಾ ಸದಸ್ಯರುಗಳು ಪಕ್ಷಾತೀತವಾಗಿ ಇವತ್ತು ನಮ್ಮ ಈ ಒಂದು ಕಾರ್ಯಕ್ಕೆ ಸಹಕಾರ ಕೊಟ್ಟಿದ್ದಾರೆ. DK Shivakumar ಅವರು ನಮ್ಮ ಜಿಲ್ಲೆಯವರು, ಈ ಒಂದು ನಮ್ಮ ಜಿಲ್ಲೆಯಲ್ಲಿ, ನಮ್ಮ ಸ್ವಂತ ಜಿಲ್ಲೆ, ನಾನು ಭಾಳಷ್ಟು ಅಭಿವೃದ್ಧಿಯನ್ನು ಮಾಡಬೇಕಂತೇಳಿ ನಮ್ಮ ಮಾಜಿ ಸಂಸದರಂತ DK Suresh ಅವರು ಇವರೆಲ್ಲ ಮತ್ತು ನಮ್ಮ ಶಾಸಕರು ಎಲ್ಲರೂ ಭಾಳ ಕನಸನ್ನು ಕಂಡಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ರಾಮನಗರ ಒಂದು ಒಳ್ಳೆಯ ನಗರವನ್ನಾಗಿ ಮಾಡಬೇಕು.
ಒಟ್ಟಿನಲ್ಲಿ ಸರ್ವಸಮ್ಮತದಿಂದ ಆಯ್ಕೆಯಾಗಿರುವುದು ನಾಗರಿಕರಿಗೆ ಸಮಾಧಾನಕರವಾದ ಸಂಗತಿಯಾಗಿದೆ.